ಹಾಯ್ ಪುಟಾಣಿಗಳೇ, ಅಣ್ಣ ನಮಸ್ಕಾರ. ಇವಾಗ ಒಂದು ಸುಂದರವಾದ ಮೇಕೆ ಕತೆಗಳು ಹೇಳ್ತೀನಿ. ತಾವು ನನ್ನ ಕತೆಗೆ ಲೈಕ್ ಕೊಟ್ಟು ಕಾಮೆಂಟ್ ಕೊಟ್ಟು ಹಂಗೇನೆ ಸಬ್ಸ್ಕ್ರೈಬ್ ತಗೊಳ್ಳಿ. ನಿಮಗೆ ಒಳ್ಳೊಳ್ಳೆ ಕತೆಗಳು ಬರ್ತವೆ. ಇವಾಗ ಕತೆ ಶುರು ಮಾಡ್ತೀನಿ. ಇದು ಪಾಕಿಸ್ತಾನಕ್ಕೆ ಸೇರಿದಂಥ ಒಂದು ಎರಡು ಮೇಕೆಗಳಿರ್ತವೆ. ಆ ಮೇಕೆಗಳೆರಡನ್ನ ಪಾಕಿಸ್ತಾನದ ಮುಸ್ಲಿಮ್ಸು ಸಾಕ್ತಾ ಇದ್ದಾರೆ. ಅವರು ಮೇಕೆಗಳನ್ನ ತುಂಬ ಚೆನ್ನಾಗಿ ಸಾಕಿ ಹಬ್ಬಕ್ಕೆ ಕುರ್ಬಾನಿ ಮಾಡೋಣ ಅಂತ ಮಾತನಾಡ್ಕೋತಾ ಇರ್ತಾರೆ. ಈ ಮೇಕೆಗಳೆರಡು ಅರ್ಥ ಮಾಡ್ಕೋತವೆ, ಎರಡು ಮಾತನಾಡ್ಕೋತವೆ. ಗೆಳೆಯ, ನಾವಿಬ್ಬರು ಸ್ವಲ್ಪ ದಿನ ಮಾತ್ರ ತಾನೇ ಸಂಬಂಧಿಕರಾಗಿರೋದು, ನಮ್ಮನ್ನು ಕುರ್ಬಾನಿ ಮಾಡಿಬಿಡ್ತಾರೆ, ಏನು ಮಾಡೋದು ಅಂತ ಎರಡು ಮೇಕೆಗಳು ಮಾತನಾಡ್ಕೋತವೆ. ಅದರಲ್ಲಿ ಒಂದು, ನಾನು ಬಲಿಯಾಗೋಕ್ಕೆ ಇಷ್ಟ ಇಲ್ಲ, ನಾನು ಯಾಕಾದರೂ ಮಾಡಿ ತಪ್ಪಿಸ್ಕೊ ಹೋಗ್ಬಿಡ್ತೀನಿ ಅಂತ ಅದರಲ್ಲಿ ಒಂದು ಮೇಕೆ ಹೇಳುತ್ತೆ. ಇನ್ನೊಂದು ಕರಿ ಮೇಕೆ, ತಪ್ಪಿಸ್ಕೊಂಡು ಹೋಗೋದು ಹೇಗೆ, ಹೋದರೆ ನಾವು ಹೆಂಗೆ ಬದುಕೋದು ಅಂತ ಕೇಳುತ್ತೆ. ಅದಕ್ಕೆ ಬಿಳಿ ಮೇಕೆ, ಹೆಂಗಾದರೂ ಆಗಲಿ ಕುರ್ಬಾನಿ ಮಾಡಬೇಕು ಅಂತ ಮಾತನಾಡ್ಕೊತಾ ಇರೋದು ನಮ್ಮ ಕಿವಿ ಬಿದ್ದಿದೆ, ಸದ್ಯದಲ್ಲಿ ಇಲ್ಲಿಂದ ತಪ್ಪಿಸ್ಕೊಂಡು ಬಿಡೋಮು ಅಂತ ರೆಡಿ ಮಾಡ್ಕೋತವೆ. ಅಂತೂ ಇಂತೂ ಸಂಜೆ ಆಯ್ತದೆ. ಸಂಜೆ ಆದರೆ ಇವೆರಡು ಬಾ ಹೊರಡು ಬಿಡಮ್ಮ ಅಂತೇಳಿ ಹಗ್ಗ ಬಿಚ್ಕೊಂಡು ಎರಡು ಹೊಂಟು ಬಿಡ್ತವೆ. ಫುಲ್ಲು ಗಾಳಿ ಮಳೆ ಜಾಸ್ತಿ, ಸಿಕ್ಕಾಪಟ್ಟೆ ಮಳೆ ಬೀಳ್ತಾಯಿದೆ. ಆ ಮಳೆ ನಡುವೆನೂ ಇವೆರಡು ಮೇಕೆಗಳು ಹೋಗು ಹೋಗು ಅಂತ ಒಯ್ತಾನೇ ಇದ್ದಾವೆ. ರೋಡಲ್ಲೆಲ್ಲ ನೀರು, ಹಳ್ಳ ಕೊಳ್ಳಗಳೆಲ್ಲ ನೀರು, ಮಳೆ ನೀರು ಬೇರೆ, ನಿಂತ್ಕೊಳ್ಳೋ ಜಾಗ ಇಲ್ಲ. ಇಲ್ಲಿ ಉಳ್ಕೊಂಡ್ರೆ ಪಾಕಿಸ್ತಾನಿ ಮುಸ್ಲಿಮ್ರ ಮನೇಲಿ ಉಳ್ಕೊಂಡ್ರೆ ಕುರ್ಬಾನಿ ಮಾಡಿಬಿಡ್ತಾರೆ ಅನ್ನೋ ಭಯ ಬೇರೆ. ಸಿಡ್ಲು ಸಿಡಿಲು ಜೋರಾಗಿ ದೊಡ್ಡ ಬಡ್ಡ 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 ಅಂತ ಹೊಡಿತಾ ಇದೆ. ಆವಾಗ ಈ ಸಾಬರ್ಗಳಿಗೆ ಎಚ್ಚರ ಆಯಿತು. ಅವನು ಹೇಳಿಬಿಟ್ಟು, ಏಯ್ ಮಳೆ ಜೋರಾಗಿ ಬೀಳ್ತಾಯಿದೆ, ಮೇಕೆಗಳನ್ನ ಒಳಗಡೆ ಹಿಡಿದು ಕಟ್ಟ ನಡೆ ಅಂದ್ಬಿಟ್ಟೇಳಿ ಅವರಪ್ಪ ಆಚೆ ಬರ್ತಾನೆ. ಆಚೆ ಬಂದರೆ ಮೇಕೆಗಳು ಇರಲ್ಲ.
ಎರಡು ಹೊಂಟೋಗಿರ್ತವೆ. ಅಯ್ಯೋ ಮೇಕೆಗಳು ಇಲ್ವಲ್ಲ, ಕುರ್ಬಾನಿಗೆ ಏನು ಮಾಡೋದು ಅಂದ್ಬಿಟ್ಟು ಹುಡ್ಕೊಂಡು ಅವರು ಮಳೆಯಲ್ಲೇ ಹೋಯ್ತಾ ಇದ್ದಾರೆ. ಅಂತಿಂತೂ ಅವು ಮುಂದಾಗಿ ಹೋಯ್ತಾವ, ಇವರು ಹಿಂದಾಗಿ ಹೋಯ್ತಾ ಇದ್ದಾರೆ. ಅಂತಿಂತೂ ಮೇಕೆಗಳು ಇವ್ರ ಕಣ್ಣಿಗೆ ಬಿತ್ತು. ಅಲ್ಲಿ ಹೋಗ್ತಾ ಇದೆ, ನಡ್ರಿ ನಡ್ರಿ ಹಿಡಿ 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 ಹಿಡೋಣ ನಡ್ರಿ ಅಂದ್ಬಿಟ್ಟು ಜೋರಾಗಿ ಹೋಯ್ತಾ ಇದ್ದಾರೆ. ಈ ಮೇಕೆಗಳಿಗೆ ಅರ್ಥ ಆಗೋಯ್ತು, ನಮ್ಮನ್ನು ಹಿಡ್ಕೊಂಡು ಹೋಗ್ಬಿಟ್ಟು ಪುನಃ ಕುಯ್ದಾಕ್ಬಿಡ್ತಾರೆ, ಕುರ್ಬಾನಿ ಮಾಡಿಬಿಡ್ತಾರೆ. ಹಾಗಾಗಿ ಅಲ್ಲಿ ಸಾಯೋದಕ್ಕೆ ಇಲ್ಲೇ ಸಾಯಮು ಅಂದ್ಬಿಟ್ಟು ಹೇಳಿ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಹೋಗ್ತಾರೆ. ಒಂದು ಮಳೆ ನೀರು ಜೋರಾಗಿ ಬಿದ್ದು ಪ್ರವಾಹ ಥರ ಹರಿತಾ ಇದೆ. ಹಾಗೆ ಹಿಂದೆ ಮುಂದೆ ನೋಡಿದು ಒಂದು ಮೇಕೆ ಅನ್ನತ್ತೆ, ಏನು ಮಾಡೋದು, ಪ್ರವಾಹ ಇದೆಯಲ್ಲ, ಇಲ್ಲಿ ಪ್ರವಾಹ ದಾಟಿ ಹೋಗಬೇಕು ಅಂದರೆ ಇಲ್ಲೂ ಸತ್ತೋಗ್ಬಿಡ್ತೀವಿ ಅಂತ ಯೋಚನೆ ಮಾಡ್ತದೆ. ಇನ್ನೊಂದು ಅನ್ನತ್ತೆ, ಅವ್ರ ಕೈ ಸಾಯೋದಕ್ಕೆ ಈ ನದಿಲೇ ಬಿದ್ದು ಸಾಯೋದು ಒಂಟು ಬಿಡೋ ಮನೆಡ ಅಂದ್ಬಿಟ್ಟು ಹೇಳಿ ಇನ್ನೊಂದು ಮೇಕೆ ಹೇಳುತ್ತೆ. ಎರಡು ಮಾತನಾಡ್ಕೊಂಡು ನೀರು ಇಳಿದು ಬಿಡ್ತವೆ. ಆ ಮುಸ್ಲಿಮ್ಸ್ಗಳು ಬರ್ತಾ ಇದ್ದಾರೆ, ಅವ್ರ ಕಣ್ಣಿಗೆ ಕಾಣ್ತಾ ಇದೆ ಮೇಕೆಗಳೆರಡು ನೀರು ಇಳಿತಾ ಇದ್ದು ನೀರಿನಿಂದ ಈಜ್ಕೊಂಡು ಹೋಗ್ತಾ ಇರೋದು ಮುಸ್ಲಿಮ್ಸ್ ಕಣ್ಣಿಗೆ ಕಾಣ್ತಾ ಇದೆ. ಆದರೆ ಮುಸ್ಲಿಮ್ಸ್ ಅವ್ರ ಕೈಗೆ ಅದು ಮರಿಗಳು ಸಿಕ್ಕೋದಿಲ್ಲ. ಹಂಗೆ ಹೋಯ್ತಾ ಹೋಯ್ತಾ ಪ್ರವಾಹ ಹೆಂಗಿದೆಯೋ ಹಂಗೆ ಹರ್ಕೊ ಹರ್ಕೊಂಡೋಗಿ ಕೊನೆಗೆ ಭಾರತದ ಗಡಿಗೆ ಬಂದು ಸೇರ್ಕೋತವೆ. ಆವಾಗ ಭಾರತದ ಗಡಿಗೆ ಮೇಕೆಗಳೆರಡು ಸೇರ್ಕೊಂಡ್ರು ಒಂದೇ ತಮ್ಮ ಸೇರಲ್ಲ, ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು, ಹತ್ತು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು, ಹಂಗೆ. ಆವಾಗ ಎರಡು ದೂರ ದೂರ ಆಗೋಯ್ತಲ್ಲ, ಏನೋ ಮಾಡೋದು ಅಂಥೇಳಿ ಮೇಕೆಗಳು ಯೋಚನೆ ಮಾಡ್ಕೊಂಡು ಇರ್ತವೆ. ಒಂದು ಮೇಕೆ, ಕರಿ ಮೇಕೆ, ಬಡ ರೈತನ ಕೈಗೆ ಸಿಕ್ಕುತ್ತೆ. ಅವನೇನು ಮಾಡ್ತಾನೆ, ಅಪ್ಪ ಕೈ ಮುಕ್ಕೊಂಡು ದೇವರೇ ನನಗೆ ಕೊಟ್ಟದ್ದಿದು, ಹಾಗಾಗಿ ಇದನ್ನು ಸೇಫಾಗಿ ಸಾಕ್ತೀನಿ ನಾನು ಅಂದ್ಬಿಟ್ಟು ಹೇಳಿ ಮನೆಗೆ ಹೊಡ್ಕೊಂಡು ಬರ್ತಾನೆ. ಇನ್ನೊಂದು ಬಿಳಿ ಮೇಕೆ ಋಷಿಗಳ ಕೈ, ಋಷಿಗಳು ತಪಸ್ಸು ಮಾಡ್ತಾ ಇರ್ತಾರಲ್ಲ, ಜಪ ತಪ, ಆವಾಗ ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ಮೇಕೆ ಅವ್ರ ಕಣ್ಣಿಗೆ ಕಾಣಿಸ್ಕೊತದೆ. ಕಾಣಿಸ್ಕೊಂಡು, ನೋಡು ಮೇಕೆ ಬಂದು ನಿಂತಿದೆ, ದೇವರೇ ಕೊಟ್ಟದ್ದು, ಹಿಡ್ಕೊಂಡು ನೆಡ್ರಿ ಅಂದ್ಬಿಟ್ಟು ಹೇಳಿ ಆ ಋಷಿಗಳು ಶಿಷ್ಯರಿಗೆ ಹೇಳ್ಬಿಟ್ಟು ಅವರ ಒಂದು ವಸತಿ ಏನಿದೆಯೋ ಋಷಿಗಳದ್ದು ವಟಾರ ಕುಟೀರ, ಕುಟೀರ ಕರ್ಕೊಂಡು ಬರ್ತಾರೆ. ಕರಿ ಮರಿ ಇಲ್ಲ ಅಂತ ಬಿಳಿ ಮರಿ ಯೋಚನೆ ಮಾಡ್ತಾ ಇದೆ, ಬಿಳಿ ಮರಿ ಇಲ್ಲ ಅಂತ ಕರಿ ಮರಿ ಯೋಚನೆ ಮಾಡ್ತಾ ಇದೆ. ಅಂತೂ ಇಂತೂ ಎರಡು ಭಾರತದ ಗಡಿಗೆ ಬಂದ ಒಂದು ಬಡವನ ರೈತನ ಕೈ ಸೇರ್ಕೊಂಡಿದೆ, ಒಂದು ಋಷಿಗಳ ಒಂದು ಮನೆಯಲ್ಲಿ ಸೇರ್ಕೊಂಡಿದೆ.
ಆವಾಗ ಬಡ ರೈತನ ಮನೆ ಸೇರ್ಕೊಂಡಿರೋ ಮೇಕೆ ಏನು ಹೇಳುತ್ತೆ, ನಾನು ಇಲ್ಲಿದ್ದೀನಿ, ನನ್ನ ಗೆಳೆಯ ಎಲ್ಲಿದ್ದಾನೋ, ಏನು ಗತನೋ, ಹೇಗಿದ್ದಾನೋ ಅಂತ ಯೋಚನೆ ಮಾಡ್ತಾ ಇರ್ತದೆ. ಆಗ ಬಡ ರೈತನ ಹೆಂಡತಿ ಬಂದು, ರೀ ಡಾಕ್ಟ್ರು ಏನು ಹೇಳಿದ್ರು, ಮಗು ಬಗ್ಗೆ ಏನು ಹೇಳಿದ್ರು, ಇಂಥ ಕಷ್ಟಲ್ಲೂ ನೀವು ಯೋಚನೆ ಮಾಡ್ತಾಯಿದಾರಲ್ಲ ಸರಿನಾ ಅಂತ ಕೇಳ ಕೇಳ್ತಾರೆ. ಅಯ್ಯೋ ನಾವೇನು ಮಾಡಮ್ಮ, ಕೈಲಿರೋ ದುಡ್ಡೆಲ್ಲ ತೀರೋಯ್ತು, ಏನು ಮಾಡೋಕ್ಕಾಗಲ್ಲ, ಅಯ್ಯೋ ಏನು ಮಾಡೋಕ್ಕಾಗಲ್ಲ, ನಮಗೇನು ಮುಂದಿನ ದಾರಿಯನ್ನು ಗೊತ್ತಾಯ್ತಾ ಇಲ್ಲ ಬಿಡು ಅಂತ ಹೇಳುತ್ತೆ. ಆವಾಗ ರೈತನ ಹೆಂಡತಿ ಒಂದು ಐಡಿಯಾ ಕೊಡ್ತಾಳೆ. ರೀ ನಮ್ಗಂತೆ ದೇವರು ಒದಗಿಸಿರಾಗ ನಾವೇ ಯಾಕೆ ಇದನ್ನು ಹಿಂದೆ ಮುಂದೆ ನೋಡಬೇಕು, ಮೇಕೆ ಆಗಿದ್ರು ನಿನ್ನೆ ಸಿಕ್ತಲ್ಲ, ಅದನ್ನು ಕಟುಕರಿಗೆ ಕೊಟ್ಟುಬಿಟ್ಟು ಬಂದ ದುಡ್ಡನ್ನು ಈಸ್ಕೊಂಡು ಅದರಲ್ಲಿ ಮಗುನ ಗುಣಪಡಿಸುತ್ತಾನೆ ಅಂತ ಹೇಳ್ತಾಳೆ. ಅದು ಸರಿ ಬಿಡು ಅಂದ್ಬಿಟ್ಟು ಆಕೆ ಗಂಡ ಹೇಳ್ತಾನೆ. ಇವರಿಬ್ಬರು ಮಾತನಾಡ್ಕೊಳ್ಳೋದು ಈ ಕರಿ ಮೇಕೆಗೆ ಗೊತ್ತಾಗೋಯ್ತದೆ. ಸರಿ, ಇಲ್ಲಿ ಋಷಿ ಕೈಲಿ ಸಿಕ್ಕೊಂಡಿತ್ತಲ್ಲ ಬಿಳಿ ಮೇಕೆ, ಬಿಳಿ ಮೇಕೆ ಅಲ್ಲೇ ಕುಟೀರದಲ್ಲಿರಬೇಕಾದ್ರೆ ಅವರು ಸಾಕೊಂಡು ಹೋಗಿರ್ತಾರೆ. ಆ ದೊಡ್ಡ ಋಷಿಗೆ ಹುಷಾರಿರಲ್ಲ, ಶಿಷ್ಯಂದ್ರಿಗೆ ಖರ್ಚು ಮಾಡೋಕ್ಕೆ ದುಡ್ಡಿರಲ್ಲ. ಆವಾಗ ಏನು ಮಾಡೋದು, ಮಹಾ ನಮ್ಮ ಗುರುಗಳಿಗೆ ಟ್ರೀಟ್ಮೆಂಟ್ ಮಾಡೋಕೆ ದುಡ್ಡಿಲ್ವಲ್ಲ, ಯಾವ ಥರ ಖರ್ಚು ಮಾಡೋದು ಅಂತ ಹೇಳಿ ಒಬ್ಬರು ಒಬ್ಬರು ಕಣ್ಣು ಕಣ್ಣು ಬಾಯಿ ಬಾಯಿ ಬಿಟ್ಟು ನೋಡ್ತಾರೆ. ಆ ಅದರಲ್ಲೂ ಬಿದ್ದು, ಯೋ ಗೆಳೆಯ ಯೋಚನೆ ಮಾಡಬೇಡಿರು, ನಾಳೆ ಹೇಗಿದ್ರು ಹಬ್ಬ ಇದೆ, ಹಬ್ಬ ಇದ್ದರೆ ಇನ್ನೊಬ್ಬ ಅಂತಾನೆ, ಹಬ್ಬ ಇದ್ದರೆ ಏನು ಮಾಡೋದು, ದುಡ್ಡೇ ಇಲ್ವಲ್ಲ ಅಂತಾನೆ. ನೀನು ಯಾಕೋ ಚಿಂತೆ ಮಾಡ್ತೀಯಾ, ನಾಳೆಗೆ ಹಬ್ಬ ಇದೆ. ಹೌದು ಹಬ್ಬ ಇದೆ, ಏನು ಮಾಡೋದು, ಹಬ್ಬನ ದಿಲ್ಲ ಮಾಡಮ್ಮ. ಅಲ್ಲ ಕಣೋ, ದುಡ್ಡೇ ಇಲ್ವಲ್ಲ, ಯಾವುದಿಲ್ಲ ಮಾಡೋದು? ಅಯ್ಯೋ ದಡ್ಡ, ದೇವರೇ ಕೊಟ್ಟಿರೋದು ಇದೊಂದು ಮೇಕೆ ಇದೆ, ಅದನ್ನು ಮಾರಿಬಿಟ್ಟು ಹಬ್ಬನೂ ಮಾಡಮ್ಮ, ಋಷಿಗಳಿಗೆ ಔಷಧೋಪಚಾರಕ್ಕೆ ಖರ್ಚು ಆಗುತ್ತೆ. ನಾಳೆ ಯಾರಾದರೂ ಮೇಕೆ ಬೇಕು ಅಂತ ಬಂದರೆ ಕಟಗರಿಗೆ ಹೊಡೆದು ಬಿಡಮ್ಮ, ಬಂದ ದುಡ್ಡಿನಲ್ಲಿ ಗುರುಗಳು ಟ್ರೀಟ್ಮೆಂಟ್ ಮಾಡ್ಸಮ್ಮ, ನಾವು ಹಬ್ಬ ಮಾಡಮ್ಮ ಅಂತ ಹೇಳುತ್ತೆ. ಈ ಬಿಳಿ ಮೇಕೆಗೂ ಗೊತ್ತಾಗೋಯ್ತು, ನಮ್ಮನ್ನು ಕಟಗರಿಗೆ ಮಾರ್ತಾಯಿದ್ದಾರೆ, ಈ ಮನುಷ್ಯರೇ ಎಷ್ಟು ಅಂತೇಳಿ ಅವು ಲೆಕ್ಕಾಚಾರ ಹಾಕತ್ತವೆ. ಕರಿ ಮರಿ ಹಗ್ಗ ಬಿಚ್ಕೊಂಡು ಅದು ಕಾಡಿಗೆ ಓಟ ಓಡುತ್ತೆ.
ಬಿಳಿ ಮರಿ ಇದು ಹಗ್ಗ ಬಿಚ್ಕೊಂಡು ಇದು ಕಾಡಿಗೆ ಓಟ ತಪ್ಪಿಸ್ಕೊಂಡು ಯಾಕೋ ಬದುಕಂದ್ರೆ ಸಾಕು ಅಂತೇಳಿ ಓಡ್ತಾ ಇದ್ದಾವೆ. ಅಂತೂ ಅದೆಲ್ಲೋ ಇದೆಲ್ಲೋ ಎರಡು ಓಡಿ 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 ಎರಡು ಜೊತೆ ಆಗ್ಬಿಡ್ತವೆ. ಆವಾಗ ಮೇ ಬಿಳಿ ಮೇಕೆ ಕೇಳುತ್ತೆ, ಯಾಕೆ ಓಡಿ ಬಂದೆ ನೀನು ಅಂತ ಕೇಳುತ್ತೆ. ಅದಕ್ಕೆ ಕರಿ ಮೇಕೆ, ನೀನು ಯಾಕೆ ಓಡಿ ಬಂದೆ, ಭಾಳ ಟೆನ್ಷನ್ ಇದೆಯಲ್ಲ, ಯಾಕೆ ಏನಾಯಿತು ಅಂತ ಕೇಳುತ್ತೆ. ಆವಾಗ ನನ್ನನ್ನು ಒಬ್ಬ ಬಡ ರೈತ ಹಿಡ್ಕೊಂಡು ಹೋಗಿದ್ದ. ಅವನು ತನ್ನ ಮಗುಗೆ ಕಾಯಿಲೆ ವಾಸ ಮಾಡೋಕ್ಕೆ ನನ್ನನ್ನು ಕಟುಕರು ಮಾರ್ತಾಯಿದ್ದ. ನಾನು ತಪ್ಪಿಸ್ಕೊಂಡು ಓಡಿ ಬಂದು, ಅದು ಸರಿ ನನ್ನದು ಸರಿ, ನಿನ್ನದೇನಾಯಿತು ಅಂತ ಕೇಳುತ್ತೆ. ಅದಕ್ಕೆ ಬಿಳಿ ಮರಿ, ನನ್ನ ಒಬ್ಬರು ಮಹರ್ಷಿ ಹಿಡ್ಕೊಂಡು ಹೋಗಿದ್ರು, ಅಂತಿತ್ತು ಚೆನ್ನಾಗಿ ಸಾಕೊಂಡಿದ್ರು. ಅವರು ಕಾಯಿಲೆ ಬಿದ್ದ ಹೊತ್ತಿಗೆ ಅವ್ರಿಗೆ ದುಡ್ಡಿರಲಿಲ್ಲ. ಆ ಶಿಷ್ಯಂದರು ನನ್ನನ್ನು ಕಟುಕರು ಮಾರಿಬಿಟ್ಟು ಬಂದ ದುಡ್ಡನ್ನು ಔಷಧೋಪಚಾರಕ್ಕೂ ಇನ್ನು ಮಿಕ್ಕ ದುಡ್ಡ ನಮ್ಮ ಹಬ್ಬದ ಖರ್ಚಿಗೂ ಮಾಡ್ಕೊಳ್ಳಮ್ಮ, ಈ ಮರಿನ ಯಾರಾದರೂ ಕಟುಕನ ಮಾರ್ಬಿಡಮ್ಮ ಅಂತ ಲೆಕ್ಕ ಹಾಕೊಂಡಿದ್ರು. ಅದಕ್ಕೋಸ್ಕರ ಅವ್ರ ಕೈಯಿಂದ ತಪ್ಪಿಸ್ಕೊಂಡು ನಾನು ಓಡಿ ಬಂದು ಅಂತ ಹೇಳುತ್ತೆ. ಈ ಮನುಷ್ಯರೆಷ್ಟು ಮೇಕೆಗಳಾಗಿ ನಾವು ಹುಟ್ಟಲೇಬಾರ್ದು. ಯಾರೊಬ್ಬರು ನಮ್ಮನ್ನ ಒಬ್ಬರು ಕುರ್ಬಾನಿ ಅಂತಾರೆ, ಒಬ್ಬರು ಬಲಿ ಅಂತಾರೆ, ಒಬ್ಬರು ಕುರ್ಬಾನಿ ಅಂತಾರೆ, ಒಬ್ಬರು ಬಲಿ ಅಂತಾರೆ. ಹಾಗಾಗಿ ಈ ಮನುಷ್ಯರ ವಾತಾವರಣನೇ ಬೇಡ, ಕಾಡು ಕೊಂಟೋಗ್ಬಿಡಮ್ಮ ಅಂತೇಳಿ ಎರಡು ಕಾಡು ಕೊಂಟೋಗ್ಬಿಡ್ತವೆ ಮಾತಾಡ್ಕೊಂಡು. ಹೋಯ್ತಾ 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 ಒಂದು ಹಸಿದಿರುವ ಸಿಂಹದ ಎದುರುಗಡೆ ಹೋಗಿ ಸೇರ್ಕೊತವೆ. ಆಗ ಸಿಂಹ ಹೇಳುತ್ತೆ, ಏಯ್ ನಿಲ್ಲಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಾನು ಊಟ ಮಾಡಿ ಒಂದು ತಿಂಗಾಗಿದೆ, ನನಗೆ ಮೇಕೆ ಮಾಂಸ ಪ್ರಿಯವಾದ ಮಾಂಸ, ಅಂತಿಂತೂ ದೇವರು ನನಗೆ ದೊರಕಿಸ್ಕೊಟ್ಬಿಟ್ಟ, ನಿಲ್ಲಿ ಮುಂದೆ ಹೋಗಬೇಡಿ ಅಂತ ಕೇಳುತ್ತೆ. ಅದಕ್ಕೆ ಅದರಲ್ಲೊಂದು ಬಿಳಿ ಮರಿ ಇತ್ತಲ್ಲ ಅದು, ಸಿಂಹರಾಜ ನಾವೇನು ಮಾಡೋಕ್ಕಾಗಲ್ಲ, ಊರಲ್ಲಿದ್ದರೆ ಮನುಷ್ಯರ ಕಾಟ, ಕಾಡಲ್ಲಿದ್ದರೆ ನಿಮ್ಮ ಕಾಟ, ಒಟ್ಟಲ್ಲಿ ನಮ್ಗೆ ಕಟ್ಟಿಟ್ಟ ಬುತ್ತಿ ಸಾವು, ಅಂತೂ ಇಂತೂ ನಮ್ಮನ್ನು ತಿನ್ಕೊಳಪ್ಪ, ನಾವು ಬೇಡ ಅನ್ನಲ್ಲ, ಆದರೆ ನಾನೊಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಆಮೇಲೆ ನೀವು ತಿನ್ಕೋ ಅಂತ ಬಿಳಿ ಮರಿ ಹೇಳುತ್ತೆ. ಅದಕ್ಕೆ ಸಿಂಹ ಹೇಳುತ್ತೆ, ಸಾಯೋಕ್ಕೂ ಮೊದಲೇ ಏನಾದರೂ ಪ್ರೇಯರ್ ಮಾಡಿಕೊಂಡ್ರೆ ಅದನ್ನು ಈಡೇರಿಸೋದು ಕಾಡಿನ ರಾಜ ಸಿಂಹದ ಒಂದು ಕರ್ತವ್ಯ. ನಿನ್ನ ಕೊನೆಯ ಆಸೆ ಏನು ಹೇಳು ಅಂತ ಸಿಂಹ ಕೇಳುತ್ತೆ. ಆವಾಗ ಬಿಳಿ ಮರಿ, ಸಿಂಹರಾಜ, ಈ ಕಾಡಿಗೆ ನೀನು ರಾಜ, ಒಂದು ತಿಂಗಳಾಯಿತು ಅಂತ ಹೇಳ್ದೆಲ್ಲ ಊಟ ಮಾಡಿ, ಯಾಕೆ ಏನು ಪ್ರಾಬ್ಲಮ್ ಆಯಿತು ಅದನ್ನು ಹೇಳ್ಬಿಟ್ಟು ನಮ್ಮ ತಿನ್ಕೋ ಅಂತ ಹೇಳುತ್ತೆ. ಆಗ ಸಿಂಹ ಹೇಳುತ್ತೆ, ಅದೊಂದು ದೊಡ್ಡ ಕತೆ. ಸುಮಾರು ತಿಂಗಳ ಹಿಂದ್ಗಡೆ ಬೇಟೆಗಾರರು ಬಂದು ನನ್ನನ್ನು ಹಿಡ್ಕೊ ಹೊಂಟೋಗ್ಬಿಟ್ರು. ಹಿಡ್ಕೊ ಹೊಂಟೋಗ್ಬಿಟ್ಟು ನನ್ನ ಸರ್ಕಾಸ್ ಕಂಪ್ನಿ ಕೊಟ್ಬಿಟ್ಟಿದ್ರು. ಸರ್ಕಾಸ್ ಕಂಪ್ನಿಯವರು ನನಗೆ ಸರಿಯಾಗಿ ಊಟ ಕೊಡ್ತಿರಲಿಲ್ಲ, ಸಿಕ್ಕಾಪಟ್ಟೆ ಏಟು ಹೊಡಿತಾಯಿದ್ರು. ಆ ಏಟ ತಪ್ಪಿಸ್ಕೊಳ್ಳ ತಪ್ಪಿಸ್ಕೊಂಡು ತಡಿಲಾರ್ದೆ ಇತ್ತಾಗ ಓಡಿ ಬಂದಿದ್ದೀನಿ. ಹಾಗಾಗಿ ನನಗೂ ಊಟ ಇಲ್ಲ, ಒಂದು ತಿಂಗಳಾಗಿದೆ ತಿಂದು ಅಂತ ಕೇಳುತ್ತೆ. ಅದಕ್ಕೆ ಮೇಕೆಗಳು, ನಿನಗೂ ನಿನಗೂ ಮನುಷ್ಯರು ತೊಂದರೆ ಕೊಟ್ಟರ ಸಿಂಹರಾಜ ಅಂತ ಹೇಳುತ್ತೆ. ಹೌದು, ನನಗೂ ಮನುಷ್ಯರೇ ಕಾಟ ಕೊಟ್ಟದು, ಸರಿ ನಿಮ್ಮ ಕಾಟ ಬಂದ್ರಿ ಅಂತ ಹೇಳುತ್ತೆ. ಆಗ ಇವ್ರ ಕಥೆನ ಸಿಂಹರಾಜನಿಗೆ ಹೇಳುತ್ತೆ. ನಾವಿಬ್ಬರು ಪಾಕಿಸ್ತಾನಿ ಮೇಕೆಗಳು, ಅಲ್ಲಿ ಮುಸ್ಲಿಮ್ಸು ಕುರ್ಬಾನಿ ಮಾಡಬೇಕು ಅಂತ ನಾವು ಮಾತನಾಡ್ಕೊತಾಯಿದ್ರು. ಅಲ್ಲಿ ಹೇಗೋ ತಪ್ಪಿಸ್ಕೊಂಡು ಮಳೆನಲ್ಲೂ ಕೂಡ ಆ ಹೊಳೆನಲ್ಲೂ ಆಯ್ಕೊಂಡು ಮಳೆ ನೀರು ನಡುವೆ ಎಲ್ಲ ಆಯ್ಕೊಂಡು ಇತ್ತ ಬಂದ್ವಿ. ಅಲ್ಲಿಂದ ಬಂದು ಭಾರತದ ಗಡಿಗೆ ಸೇರ್ಕೊಂಡ್ವಿ. ಅಲ್ಲಿ ನನ್ನ ಒಬ್ಬ ರೈತ ತಗೊಂಡಿದ್ರು, ಇವ್ರನ್ನ ಸಾಧು ಸಂತರು ಎತ್ಕೊಂಡಿದ್ದರು ಋಷಿಗಳು. ಅವರ ಒಂದು ಪರ್ಸನಲ್ ಪ್ರಾಬ್ಲಮ್ಗಳಿಗೆ ನಮ್ಮಿಬ್ಬರು ಕಟುಗರು ಮಾರಬೇಕು ಅಂತ ಲೆಕ್ಕಾಚಾರ ಹಾಕೊಂಡಿದ್ರು. ಕಟುಗರು ಮಾಡಿದ್ರೆ ನನ್ನ ಕತೆ ಮುಗೀತು. ಅಲ್ಲಿಂದ ತಪ್ಪಿಸ್ಕೊಂಡು ಯಾಗೋ ಬಂದು ಇಲ್ಲೂ ಸೇರ್ಕೊಂಡ್ವಿ. ಇಲ್ಲಿ ಬಂದು ನೋಡಿದ್ರೆ ಸಿಂಹದ ಕೈ ಸೇರ್ಕೊಂಡಿದ್ವಿ ಅಂತ ಹೇಳ್ತವೆ. ಅದಕ್ಕೆ ಸಿಂಹ ಅನ್ನತ್ತೆ, ನಿನಗೂ ಮನುಷ್ಯರು ತೊಂದರೆ ಕೊಟ್ರಾ? ಆ ಮನುಷ್ಯರು ನನ್ನ ಕಣ್ಣೆದುರುಗಡೆ ಸಿಕ್ಕಿದ್ರೆ ಅವ್ರು ರುಂಡ ಮುಂಡನೆಲ್ಲ ಬಗೆದು ತಿಂದಾಕ್ಬಿಡ್ತೀನಿ, ಅಷ್ಟು ಕೋಪ ಹತ್ತುತ್ತೆ. ನನಗೆ ಹೊಸಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅವರು ಮನುಷ್ಯರು, ಸಿಕ್ಕಬೇಕು ನನ್ನ ಕೈಗೆ ಮನುಷ್ಯರು ಅಂತ ಹೇಳಿ ಸಿಂಹ ಹೇಳುತ್ತೆ, ನಾನು ಮನುಷ್ಯರಿಂದಲೇ ತೊಂದರೆ ಸೇರ್ಕೊಂಡಿದ್ದಿ, ನೀವಿಬ್ಬರು ಮನುಷ್ಯರ ಕೈಗೆ ಸೇರ್ಕೊಂಡೇ ತೊಂದರೆಗೆ ತಗೊಂಡು ಅನುಭವಿಸ್ಕೊಂಡು ಬಂದಿದ್ದೀರಿ. ನಾವೆಲ್ಲ ಮನುಷ್ಯರಿಗೆ ಒಂದು ಕಷ್ಟ ಸುಖಕ್ಕೆ ಸೇಕ ಬಂದಿರೋದ್ರಿಂದ ನಾನು ನಿಮ್ಮನ್ನು ತಿನ್ನೋದಿಲ್ಲ, ನಾವೆಲ್ಲ ಒಗ್ಗಟ್ಟಿನಿಂದ ಇರೋಣ, ಬನ್ನಿ ನನ್ನ ಒಂದು ಗುಹೆಯಲ್ಲಿ ನಿಮಗೆ ಜಾಗ ಕೊಡ್ತೀನಿ, ನಿಮ್ಮ ನಿಮಗೆ ಯಾವುದೇ ಒಂದು ಭಯ ಇಲ್ಲದೇ ನೆಮ್ಮದಿಯಾಗಿ ಇರ್ಬೋದು, ನನ್ನ ಗುಹೆಗೆ ಹೋಗೋ ಬನ್ನಿ ಅಂದ್ಬಿಟ್ಟು ಹೇಳಿ ಸಿಂಹ ಕರ್ಕೊಂಡು ಅವೆರಡು ಮೇಕೆಗಳನ್ನ ಇರಿಸ್ಕೊಳ್ಳುತ್ತೆ. ನೋಡಿ, ಮನುಷ್ಯರಿಗೆ ಎಷ್ಟು ಕೆಟ್ಟ ಬುದ್ಧಿಗಳಿದ್ದಾವೆ. ಏನಾದರೂ ಪ್ರಾಣಿಗಳು ಸಿಕ್ಕಿದ್ರೆ ಅವ್ರು ಹೊಡಿಬೇಕು, ಬಡಿಬೇಕು, ಕುಯ್ಬೇಕು, ತಿನ್ನಬೇಕು ಅಂತ ಇದೆ. ಪ್ರಾಣಿಗಳು ನನಗೆ ಊಟ ಇಲ್ಲದಿದ್ದರೂ ಸರಿ, ನೀನು ಮನುಷ್ಯನಿಂದ ತೊಂದರೆ ತಗೊಂಡು ಬಂದಿದ್ದೀಯಾ, ಆದ್ದರಿಂದ ನಾನು ನಿಮಗೆ ಸೆಕ್ಯೂರಿಟಿ ಕೊಟ್ಟು ಕಾಪಾಡ್ತೀನಿ ಬನ್ನಿ ಅಂತ ಕೇಳಿ ಇರಿಸ್ಕೊಂಡಿದ್ದಾವೆ. ಮನುಷ್ಯರಿಗಿನ್ನ ಪ್ರಾಣಿಗಳ ಮೇಲೆ ಅಲ್ವಾ ಪುಟಾಣಿಗಳೇ? ಈ ಕತೆ ಚೆನ್ನಾಗಿರ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ತಾವು ಕತೆ ಕೇಳಿದ ಮೇಲೆ ಲೈಕು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಅಲ್ಲಿವರೆಗೆ ನಮಸ್ಕಾರ, ಬಾಯ್. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.